ನರೇಗಾ ಯೋಜನೆಯ ಕೆಲಸ ನೀಡದ ಗ್ರಾಮ ಪಂಚಾಯಿತಿ ಪಿಡಿಒ. ಜಂತ್ಲಿ ಶಿರೂರು ಗ್ರಾಮ ಪಂಚಾಯಿತಿ ಮುತ್ತಿಗೆ ಹಾಕಿದ್ದ ನರೇಗಾ ಕೂಲಿ ಕಾರ್ಮಿಕರು. ಹೌದು, ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಜಂತ್ಲಿ ಶಿರೂರು ಗ್ರಾಮದಲ್ಲಿ ಒಂದು ಘಟನೆ ನಡೆದಿದ್ದು, ಜಂತ್ಲಿ ಶಿರೂರು ಗ್ರಾಮ ಪಂಚಾಯಿತಿ ಪಿಡಿಒ ವಸಂತ ಗೋಕಾವಿ ವಿರುದ್ಧ ಕಾರ್ಮಿಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದು, ಸರ್ಕಾರ ಪ್ರತಿ ವರ್ಷ ನೂರು ದಿನ ನರೇಗಾ ಯೋಜನೆಯಡಿಯಲ್ಲಿ ಕೆಲಸ ನೀಡಬೇಕು ಅಂತ ಆದೇಶ ಮಾಡಿದೆ. ಆದರೆ ಜಂತ್ಲಿ ಶಿರೂರು ಗ್ರಾಮದಲ್ಲಿ ಕೇವಲ ಮೂರು ದಿನ ಕೆಲಸ ನೀಡಿ ಕೈ ತೊಳೆದುಕೊಂಡಿದ್ದಾರೆ. ಕೂಲಿ ಕಾರ್ಮಿಕರು ಕೆಲಸ ಕೇಳಿ ಹಣವಿಲ್ಲ ಅಂತ ಹೇಳಿ ದಾರಿ ತಪ್ಪಿಸ್ತಿದ್ದಾರೆ ಅಧಿಕಾರಿಗಳು ಅಂತ ಹೇಳಿ ಇದೀಗ ಕೂಲಿ ಕಾರ್ಮಿಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದು, ಜಂತ್ಲಿ ಶಿರೂರು ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಕೂಲಿ ಕಾರ್ಮಿಕರಿಗೆ ಕೆಲಸ ಸಿಗ್ತಾ ಇಲ್ಲ. ಹೀಗಾಗಿ ನರೇಗಾ ಯೋಜನೆ ಕಾರ್ಮಿಕರು ಸಲಕೆ ಗುದ್ಲಿ ಬುಟ್ಟಿಯ ಸಮೇತವಾಗಿ ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿ ಹೋರಾಟವನ್ನ ನಡೆಸ್ತಾ ಇದ್ದು, ಮಹಿಳೆಯರು ತಲೆಯ ಮೇಲೆ ಬುಟ್ಟಿಯನ್ನ ಇಟ್ಕೊಂಡು ಹೋರಾಡ್ತಿದ್ದಾರೆ. ಇದುವರೆಗೂ ಮಳೆ ಆಗ್ತಿಲ್ಲ, ಇತ್ತ ಕೆಲಸನೂ ಕೂಡ ಇಲ್ಲ, ಹೊಟ್ಟೆಗೆ ಏನ್ ಮಾಡೋಣ, ದುಡಿಮೆ ಇಲ್ಲದೆ ಮಹಿಳೆಯರು ಕಂಗಾಲಾಗಿದ್ದಾರೆ ಅಂತ ಸರ್ಕಾರ ಹಾಗೂ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. Arjuna Hosamani, N K S T V four, Mundargi.
ಆಗತ್ತ ನಿನಗ ಹಾಕಾರ ಹರ ಮುದ್ದು ಬರ್ತೈತಿ, ನಮಗೇನ್ ಬರ್ತೈತಿ?
ಹೇಳ್ರಿ, ಎಷ್ಟು ದಿನ ಕೆಲಸ ಕೊಟ್ರ ಅಂತ ಹೇಳ್ರಿ.
ಹಾ, ಮೂರ್ ದಿನ ಕೊಟ್ಟಾನ, ಏನ್ ಹೆಚ್ಚಿಗೆ ಕೊಟ್ರನ? ಹಾ, ನಾನು ಮೂರ್ ಮೂರ್ ತಿಂಗಳಾತ ಬೇರೆ ಊರಾಗ ಎಲ್ಲ ಕೆಲಸ ಇಲ್ಲೇ ಲಕ್ಕುಂಡ್ಯಾಗ, ಹಾ, ಸುತ್ತಲಳ್ಯಾಗನ. ಸೋಮವಾರ ದಿನ ಅಲೌನ್ಸ್ ಕೊಡ್ತೀವಿ ಅಂತ ಹೇಳ್ಯಾರಲ್ಲ, ನಮ್ ಕೆಲಸ ಕೊಡ್ಲಿ. ಅವ್ರ ಹೇಳ್ಯಾರಲ್ಲ ಸೋಮವಾರ ದಿನ ಕೊಡ್ತೀವಿ ಅಂತ ಅಲೌನ್ಸ್ ಮಾಡ್ಯಾರ, ನಮ್ ಕೆಲಸ ಕೊಡ್ಲಿ. ಅದಕ್ಕೇನೈತಿ, ಬರ್ಲಿ, ಯಾರು ಬರ್ತಾರ ಬರ್ಲಿ ಕೇಳೋಣ. ಹಾ, ಒಬ್ಬನ ಇಲ್ಲ ನೋಡಿ, ಎಲ್ಲಾನು ಹೋಗ್ಯಾನ. ನಮಗ್ ಬೇಕಾ?
ಕರೆಕ್ಟಾಗಿ ಕೆಲಸ ಕೊಡ್ಬೇಕು. ಇವ್ರ ಬರೇ ಬೇಕಂತಾರ ಮಾಡಕತ್ತಾರ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಗಮನಿಸ್ರಿ. ನಮ್ಮ ಊರಾಗ ಅಂಕಾರ ಗ್ರಾಮ ಪಂಚಾಯತಿ ಒಳಗ ಯಾವ್ದೋ ಸರಿಯಾಗಿ ಕೆಲಸ ನಡೆಯುವಂತು. ಎನ್ ಆರ್ ಜಿ ಒಳಗ ಅಂಕಾರ ಯಾವ ಕೆಲಸನೂ ಕೊಟ್ಟಿಲ್ಲ. ಇಷ್ಟು ಸರ್ ಬರೇ ಮೂರೇ ಮೂರ್ ದಿನ ಕೆಲಸ ಕೊಟ್ಟಾರ. ಒಂದು ಜಾಬ್ ಕಡೆಗೆ ಒಂದು ನೂರ್ ದಿನ ಕೆಲಸ ಕೊಡ್ಬೇಕಂತ ಐತಿ, ಇವ್ರು ಬರೇ ಮೂರ್ ದಿನ ಕೊಟ್ಟಾರ. ಆಮೇಲೆ ಗ್ರಾಮ ಪಂಚಾಯತಿ ಗಾಡಿ ಒಳಗ ಅಲೌನ್ಸ್ ಮಾಡ್ಯಾರ ಇಡೀ ಎರಡು ಊರೊಳಗ. ಫಾರ್ಮ್ ನಂಬರ್ ಆರೊಳಗ ನೀವು ಅರ್ಜಿ ತುಂಬ ಕೊಡ್ರಿ, ನಾವು ಕೆಲಸ ಕೊಡ್ತೀವಿ ಸೋಮವಾರಲಿಂದ ಅಂತೇಳಿ ಎಲ್ಲಾರು ತುಂಬ ಕೊಟ್ಟಿವಿ. ಸೋಮವಾರ ನಾವ್ ಎಲ್ಲಾರು ಗುದ್ಲಿ ಸಲ್ಕಿ ಹಿಡ್ಕೊಂಡು ಸ್ಪಾಟಿಗೆ ಹೋದ್ರು ಯಾವ ಅಧಿಕಾರಿಗಳಾಗ್ಲಿ ಇಂಜಿನಿಯರ್ ಆಗ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ನಾವು ಬಂದಿಲ್ಲ. ಇಲ್ಲಿ ಪಂಚಾಯತಿ ಮುಂದೆ ಬಂದು ನಾವು ಇಲ್ಲಿ ಸ್ಟ್ರೈಕ್ ಮಾಡಕತ್ತೀವಿ ಅಂದ್ಕೂಡ್ಲೆ ಅವ್ರು ಅಲ್ಲಿ ಸ್ಪಾಟಿಗೆ ಹೋಗ್ಯಾರ. ಹೋಗಿ ನಾವು ಇಲ್ಲಿ ಬಂದೀವಿ, ನೀವು ಯಾರು ಬಂದಿಲ್ಲ ಅಂತ ಹೇಳ್ತಾರ. ಇದೆಲ್ಲ ಸುಳ್ಳು. ಅದಕ್ಕೆ ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ಗಮನಿಸ್ಬೇಕು, ಅವ್ರ ಮೇಲೆ ಕ್ರಮ ತಗೋಬೇಕು. ನಮ್ಮ ಜಂತೇಶ್ವರ ಗ್ರಾಮ ಪಂಚಾಯತಿ ಎಲ್ಲಾ ಪ್ರತಿಯೊಬ್ಬ ನಾಗರಿಕರಿಗೂ ಒಂದು ಜಾಬ್ ಕಾರ್ಡ್ಗೆ ಒಂದು ನೂರು ದಿನ ಕೆಲಸ ಕೊಡ್ಲೇಬೇಕು. ಕೊಡ್ಲಿಲ್ಲ ಅಂದ್ರೆ ಮುಂದಿನ ತೀರ್ಮಾನಗಳಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಹೋರಾಟ ಮಾಡ್ಲಿಕ್ಕೆ ನಾವೆಲ್ಲರೂ ಸಿದ್ಧರದೀವಿ. ಪಂಚಾಯತ್ ಅಂತ ಪಂಚಾಯತಿ, ಅಧಿಕಾರ ಅಂತ ಅಧಿಕಾರ, ಸರ್ಕಾರ ಅಂತೆ ಸರ್ಕಾರ. ಪಂಚಾಯತಿ ಅವರಿಗೆ ಧಿಕ್ಕಾರ, ಪಂಚಾಯತಿ ಅವರಿಗೆ, ಪಂಚಾಯತಿ ಪಿ ಡಿ ಅವರಿಗೆ, ಪಂಚಾಯತಿ ಅಧ್ಯಕ್ಷರಿಗೆ, ಗ್ರಾಮ ಪಂಚಾಯತಿ ಸಿಬ್ಬಂದಿಗಳಿಗೆ, ಕೆಲಸವನ್ನ ನಿರ್ಲಕ್ಷಿಸಿ ಈ ತರ ಮಾಡ್ತಕ್ಕಂತ ಎಲ್ಲ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಾರು ಅಲ್ಲಿ ಹೋಗ್ಯಾರ ಕೆಲ್ಸದ ಕೆಲ್ಸದ ಮ್ಯಾಗ. ಏ ಸುಮ್ಮನೆ ಖಾಲಿ ಪುಲಿ ಇರೋದು.
ಬರ್ಲೇ ಬರ್ಲೇಬೇಕಿಲ್ಲ ಪಿಡಿಒ ನೀವು ಇಲ್ಲಿ ಬರ್ಲೇಬೇಕಂತ ಹೇಳ್ರಿ. ಅಧಿಕಾರಿಗಳು ಬರಲೇಬೇಕಿಲ್ಲಿ.
ಹಾಂ
ಪಿಡಿಒ ಫೋನ್ ಹಚ್ಚಿದ್ದೆ
ಹಾಂ
ಪಿಡಿಒಗಳು ಗ್ರಾಮ
ಎಲ್ಲಿ ಅದ ಅಂತ.
ಅಲ್ಲಿ ಕೆಲ್ಸದ ಮ್ಯಾಗ ಅದಾನ.
ಪಂಚಾಯತಿ ಜಂತ್ಲೀಶ್ವರ ಗ್ರಾಮ ಪಂಚಾಯತಿ ಒಳಗ ಎನ್ ಆರ್ ಜಿ ಒಳಗ ಕೆಲಸ ಚಾಲೂ ಮಾಡಿ ಬರೇ ಮೂರೇ ಮೂರ್ ದಿನ ಆಗೈತಿ.
ಅಲ್ಲಿ ಅದ ಕಡಿಸಿ ಏನಪ್ಪ ಇದು.
ಇಲ್ಲಿವರೆಗೆ ಆದ್ರೂ ಯಾವ ಜನರಿಗೆ ಕೆಲಸ ಕೊಟ್ಟಿಲ್ಲ. ಬೇರೆ ಎಲ್ಲಾ ಗ್ರಾಮ ಪಂಚಾಯತಿ ಕೆಲಸ ಮುಗಿದೋದ್ವು. ಇವ್ರು ಬೇಕಂತ ಮಳಿ ಬೀಳ್ಲಿ, ಮಳಿ ಬಿದ್ರ ಜನರಿಗೆ ಕೆಲಸ ಕೆಲಸ ಎಲ್ಲ ಕ್ಯಾನ್ಸಲ್ ಮಾಡ್ಬಿಡಕ್ ಬರ್ತಾ, ಕೆಲಸ ಕೊಡೋದ್ ಬೇಡ ಅವ್ರಿಗೆ. ಎನರ್ಜಿ ಒಳಗೆ ನಾವ್ ಎಲ್ಲಾರು ಹೊಲದಾಗ ಮೂರ್ ಮೂರ್ ಲಕ್ಷ ಐದೈದು ಲಕ್ಷ ಕೆಲಸ ಹಾಕಿ ನಾವ್ ರೊಕ್ಕ ತಿನ್ನಕ್ ಗಾವ್ ಆಗತ್ತಂತ ಹೇಳಿ ಎಲ್ಲಾ ಮೆಂಬರ್ಗಳು ಮಾತಾಡ್ಕೊಂಡು ಯಾವ ಜನರಿಗೆ ಕೆಲಸ ಕೊಡೋಲ್ರು. ಈ ಬರಗಾಲ ಇರೋದ್ರಿಂದ ಸರ್ಕಾರ ಘೋಷಣೆ ಮಾಡೈತಿ ಬರಗಾಲ ಅಂತಂದೇಳಿ. ಆಮೇಲೆ ಜನರಿಗೆ ಯಾವ ರೈತರಿಗೆ ಸರಿಯಾಗಿ ಬರಗಾಲ ಬರಗಾಲದ್ದು ದುಡ್ಡು ಸಹಿತ ಬಂದಿಲ್ಲ. ಹೊಲದ ಬಂದವ ಯಾರಿಗಾರ ಬರಗಾಲದ ದುಡ್ಡು ಸಹಿತ ಬಂದಿಲ್ಲ ಅಂತಂದ್ರ ಇವ್ರು ಎನರ್ಜಿ ಕೆಲಸ ಕೊಡ್ರಿ ಅಂತಂದ್ರ ಕೊಡ್ತೀವಿ ಅಂತ ಹೇಳ್ತಾರ. ಮೂಗ್ಗೆ ತುಪ್ಪ ಹಚ್ದಂಗ ಹಚ್ತಾರ. ಏನಂತಂದ್ರೆ ಒಂದ್ ದಿನ ಕೊಡ್ತಾರ, ಒಂದ್ ವಾರ ಬಂದ್ ಮಾಡ್ತಾರ, ಎರಡ್ ದಿನ ಕೊಡ್ತಾರ, ನಾಲ್ಕ್ ದಿನ ಬಂದ್ ಮಾಡ್ತಾರ. ಇಷ್ಟು ದಿವಸ ಕೆಲಸ ಕೊಟ್ರ ಎಷ್ಟ್ ದಿನ ಕೊಟ್ರಪ್ಪ? ಬರೇ ಮೂರೇ ದಿನ ಕೆಲಸ ಕೊಟ್ರ. ಒಂದ್ ಜಾಬ್ ಕಡೆಗೆ ಒಂದ್ ನೂರ್ ದಿನ ಕೆಲಸ ಕೊಡ್ಬೇಕಂತ ಐತಿ.
ಉಂಡು ಮೀರ್ಸ್ಕೊಂಡಂಗ್ ಮೂರ ದಿನ ಕೊಟ್ರ.
ಆ ಈಗ ನಮಗೇನಂದ್ರ ಒಂದ್ ಜಾಬ್ ಕಡೆ ನೂರ್ ಆಳಿನ ಕೆಲಸ ಕೊಡ ಕೊಡ್ಲೇಬೇಕು. ಇಲ್ಲ ಹೋಗಂಗಿಲ್ಲ. ಇದು ಸಂಬಂಧಪಟ್ಟ ಅಧಿಕಾರಿಗಳ ಗಮನಿಸ್ಬೇಕು. ಈ ಗ್ರಾಮ ಪಂಚಾಯತಿ ಪಿ ಡಿ ಅವ್ರ ಮೇಲೆ ಸಂಬಂಧಪಟ್ಟವ್ರ ಕ್ರಮ ತಗೋಬೇಕು. ಈ ಗ್ರಾಮ ಪಂಚಾಯತಿ ಅವರು ಈ ಸರಿಯಾಗಿ ಕೆಲಸ ಮಾಡ್ತಿಲ್ಲ. ಆಮೇಲೆ ಈ ಪಿ ಡಿ ಒ ಬಹಳ ನಿರ್ಲಕ್ಷ್ಯ ಮಾಡಕತ್ತಾನ. ಇಂಥ ಪಿ ಡಿ ಒ ನಮ್ಮ ಗ್ರಾಮ ಪಂಚಾಯತಿ ಬೇಕಾಗಿಲ್ಲ. ಇಂಥ ಗ್ರಾಮ ಪಂಚಾಯತಿ ಪಿ ಡಿ ಒನ ತಕ್ಷಣ ವರ್ಗಾವಣೆ ಮಾಡಿ ಗ್ರಾ ಬೇರೆ ಅಧಿಕಾರಿಗಳನ್ನ ತಮ್ಮಂದು ಈಗ ನಮ್ಮ ಗ್ರಾಮ ಪಂಚಾಯತಿಗೆ ಆ ಕೆಲಸಕ್ಕೆ ನಿರ್ವ ಕೆಲಸ.